ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು.
ಅಣ್ಣ,
ಉಸಿರಾಟಕ್ಕೆ ವಿಷವಾ.
ಅದಕ್ಕೆ ಬಂದಿದ್ದಾರೆ ರೋಡಲ್ಲಿ.
ಆಫ್ ಮಾಡಿದ್ದು. ಏ ಶಾನ್ ಬಾಟಲ್ ಹೊಡೆದ ಸ್ಟಾಪ್ ಶೀಶೆಯಲ್ಲಿ.
ನನ್ನ ದೇವಿ ಕಾಣುವಳು, ಸುರಪಾನವೇ ಅವಳಾಗುತ್ತ ನನ್ನ ಜೀವ ಸೇರಿದಳು.
ಅದಕ್ಕೆ ಅದು ಸಾರಿ, ಅದಕ್ಕೆ ಅಣ್ಣ ಅದು ಫೀಲಿಂಗ್ ಅಲ್ಲಿ ಇದ್ನಲ್ಲ, ಆ ಫೀಲಿಂಗ್ ಅಲ್ಲಿ ಲೈಟ್ ಲೈಟ್ ಆಗಿ.
ಲೈಟ ಲೈಟ್ ಆಯ್ತು, ಇಡೀ ಮಿನಿ ಬಾರೆ ಖಾಲಿ ಮಾಡಿದ್ದೇನೆ ಇಲ್ಲಿ.
ಅದಕ್ಕೆ ಅದು ನಿಮಗೆ ಹೆವಿ ಅನಿಸ್ತಿದೆ, ಬಟ್ ಅಣ್ಣಂಗೆ ಅದು ಲೈಟ್.
Right right.
ಬೆಣ್ಣೆ ಮಾತಿಗೆ ಬರ್ಗಾಗ್ ಹೋದ್ರೆ ಬೆಪ್ಪರಾಗ್ತಿರಪ್ಪೋ, ಹುಡುಗಿರಂದ್ರೆ ಡೇಂಜರಪ್ಪು, ಹುಷಾರಾಗಿ.
ಅಣ್ಣನ ಲೈಫು ಮುಗೀತು ಕಣ.
ಮಾತಿಗೆ ಬರ್ಗಾಗ್ ಹೋದ್ರೆ ಬೆಪ್ಪರಾಗ್ತಿರಪ್ಪೋ, ಹೆಂಡವೋ ಹೆಂಡ, ಹೆಂಡವೋ ಹೆಂಡ, ಹೆಂಡ ನಂಬಿದರೆ.
ಏನ್ರೋ, ನಾನ್ ಬೆಳಗ್ಗೆ ಬೈದದಕ್ಕೆ ಗಂಟ್ಲಲ್ಲಿ ಒಂದನಿ ನೀರ್ ಕೂಡ ಇಲ್ದಿಲ್ಲ ಅಂತಂದ್ರೆ ಇದೇನಿ?
Let me explain. ಅದಕ್ಕೆ ನೀರ್ ಇಳಿಯಲ್ಲ ಅಂತ ಹೇಳ್ದೋ, ಬಿಯರ್ ಇಳಿಯಲ್ಲ ಅಂತ ಹೇಳಿದ್ವಾ?
ಏನಂದ?
ಅದಕ್ಕೆ ಏನಿಲ್ಲ, ಅದಕ್ಕೆ ಏನಿಲ್ಲ.
ಎಲ್ಲ ಒಂಚೂರು ನಾಚಿಕೆ ಇಲ್ಲ ಕಣ್ರು, ಒಳ್ಳೆ ಕುಡ್ಕುರ್ ಸವಾಸ ಆಯ್ತು. ನನ್ ಜೀವನ ಹಾಳು ಮಾಡಿ ಗೂಬೆ ನೀನು.
ಶು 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 ನೋ ಸದ್ಯ ನನ್ನ ವೈಫಿಗೆ ಈ ಕರಾಟೆ ಗ್ರೇಟ್ ಅಂದ್ರೆ ಆಗಲ್ಲ. ಶೋ ಮುನ ಶೋ ಶೋ.
ಸ್ವಾಮಿ, ಅಲ್ಲಿ ನಿಂತಿರೋದು ನಿಮ್ ಹೆಂಡ್ತಿನೇ.
ಬೇದ್ರ ಆಕ್ಚುಲಿ ಇದು ನನ್ನ ನನ್ನೇನ್ ತಪ್ಪಿಲ್ಲಮ್ಮ, ಈ ಮುನೆ ಬೇತಲ್ಲ.
ಅಣ್ಣ, ಕೂರು, ಕೂರು. ಇಲ್ಲಿ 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 ಕೂರು.
ಅದಕ್ಕೆ ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತೀರಾ?
ಮತ್ತಿನ್ನೇನ್ರು, ಸನ್ಮಾನ ಮಾಡ್ಬೇಕಿತ್ತಾ?
ಅದಕ್ಕೆ ಮನುಷ್ಯ ಅಂದ್ಮೇಲೆ ಮನ್ಸಿದ್ದೇ ಇರುತ್ತಲ್ವಾ, ಆ ಮನ್ಸಿಗೆ ನೋವು ಆಗೇ ಆಗುತ್ತಲ್ವಾ? ಆ ನೋವಿಗೆ ಪರಿಹಾರಕ್ಕೋಸ್ಕರ ಅಣ್ಣ ಲೈಟಾಗಿ ಈ ಎಣ್ಣೆ ಸ್ನಾನ ಮಾಡಿದಾನಷ್ಟೇ.
ಅಷ್ಟೇ.
ಹ?
Neenadhena Neenadhena ನಿನ್ನೊಂದಿಗೆ ಈ ಜೀವನ.